ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini vishwanath. ಇತ್ತೀಚಿನ ದಿನದಲ್ಲಿ ವಿದೇಶದಲ್ಲಿ ಶಿಕ್ಷಣ ಪಡೆಯೋದು ಅಂದ್ರೆ ಏನೋ ಒಂದು ನಮ್ಗೆ ಗರ್ವ, ಸಾಧನೆ. ಪ್ರಸ್ತುತ 2020ರ ನೂತನ ಶಿಕ್ಷಣ ಪದ್ಧತಿಯನ್ನ ನಾವು ಅಳವಡಿಸ್ಕೊಂಡಿದೀವಿ. ಆದ್ರೂ ಕೂಡ ಎತ್ತ ಸಾಗ್ತಿದೆ ನಮ್ಮ ಶಿಕ್ಷಣ ಅಂತ ನಮ್ಗೆ ಯಾರಿಗೂ ಕೂಡ ಅರಿವೇ ಇಲ್ಲ. ಆದ್ರೆ ನಿಮಗ್ ಗೊತ್ತಾ, 1500 ವರ್ಷಗಳ ಹಿಂದೆಯೇ ಶಕ 420ರ ಕಾಲಘಟ್ಟದಲ್ಲಿ ಇವತ್ತೇನು ಪ್ರಪಂಚದಲ್ಲಿ ಪ್ರಚಂಡ ವಿವಿಗಳು ಅಂತ ಕರಿತಿದೀವಿ, ಆಕ್ಸ್ಫರ್ಡ್, ಕೇಂಬ್ರಿಡ್ಜ್, ಹಾರ್ವರ್ಡ್ ವಿವಿಗಳು ಇನ್ನೂ ಕಣ್ಣೇ ಬಿಟ್ಟಿರ್ಲಿಲ್ಲ. ಅದಕ್ಕೂ ಮೊದಲೇ ಭಾರತದಲ್ಲಿ ನಳಂದ, ತಕ್ಷಶಿಲಾ, ವಿಕ್ರಮಶೀಲ ವಿಶ್ವವಿದ್ಯಾನಿಲಯಗಳು ಶಿಕ್ಷಣ ಕೇಂದ್ರದಲ್ಲಿ ಮುಂದುವರೆದು ಯಾರು ಅಳಿಸಲಾಗದಂತ ಸಾಧನೆಯನ್ನ ಮಾಡಿಬಿಟ್ಟಿದ್ದವು. ಅದರಲ್ಲೂ ನಳಂದ ವಿಶ್ವವಿದ್ಯಾನಿಲಯ ವಿದ್ಯಾಕ್ಷೇತ್ರದ ಧ್ರುವತಾರೆಯಂತೆ ಸುಮಾರು 700 ವರ್ಷಗಳ ಕಾಲ ಕಂಗೊಳಿಸಿತ್ತು. ನಳಂದ ಮಹಾನ್ ವಿದ್ಯಾಕಾಶಿಯಾಗಿ ಶಿಕ್ಷಣ ಕ್ರಾಂತಿಯನ್ನೇ ಆರಂಭಿಸಿತ್ತು. ನಳಂದ ವಿವಿಯು ಪ್ರಸ್ತುತ ಬಿಹಾರದ ಪಾಟ್ನಾ ಜಿಲ್ಲೆಯ ಬರಂಗಾವ್ ಹಳ್ಳಿಯಲ್ಲಿ ಬರುತ್ತದೆ. ಅಂದು ಶಿಕ್ಷಣ ಕ್ರಾಂತಿಯನ್ನೇ ಎಬ್ಬಿಸಿದ ಬಿಹಾರ ಇಂದು ಸಾಕ್ಷರತಾ ಪ್ರಮಾಣದಲ್ಲಿ ಅತ್ಯಂತ ಹಿಂದುಳಿದಿದೆ ಎಂಬುದು ಬೇಸರದ ಸಂಗತಿ. ಟಿಬೆಟ್ನ ಇತಿಹಾಸಕಾರ ತಾರನಾಥನಂತೆ ನಳಂದ ವಿವಿಯು ಸುಮಾರು 32 ಎಕರೆ ಪ್ರದೇಶದಲ್ಲಿ ಕೆಂಪು ಕಲ್ಲು ಇಟ್ಟಿಗೆಯಿಂದ 9 ಅಂತಸ್ತಿನಲ್ಲಿ ಕಟ್ಟಲಾದ ಭವ್ಯ ವಿವಿಯಾಗಿತ್ತು. ನಳಂದ ಎಂದರೆ ಜ್ಞಾನವನ್ನು ನಿರಂತರವಾಗಿ ಹಂಚೋದಾಗಿರುತ್ತೆ. ಅಂದು ಪ್ರಪಂಚದ ನಾನಾ ಭಾಗದಿಂದ ನಳಂದಾದಲ್ಲಿ ಶಿಕ್ಷಣ ಪಡ್ಕೋಬೇಕು ಅಂತ ಬರ್ತಿದ್ರು. ಮುಖ್ಯವಾಗಿ China, Thailand, Germany, Iran, Cambodia, Korea, ಮಂಗೋಲಿಯಾದಿಂದ ಆಕಾಂಕ್ಷಿಗಳು ಬರ್ತಿದ್ರು. ಪ್ರಸ್ತುತದಂತೆ ಅಂದೇ ಸುಲಭವಾಗಿ ಪ್ರವೇಶಾತಿ ದೊರೆತಿರ್ಲಿಲ್ಲ. ನಳಂದಾದಲ್ಲಿ ಓದ ಬಯಸುವ ಪ್ರತಿಯೊಬ್ಬನೂ ಕೂಡ ದ್ವಾರಪಾಲಕ ಎಂಬಂತ ಎಂಟ್ರೆನ್ಸ್ ಪರೀಕ್ಷೆಯನ್ನ ಪಾಸ್ ಮಾಡ್ಬೇಕಿತ್ತು. ಇದು ಎಷ್ಟು ಕಷ್ಟವಾಗಿತ್ತು ಪರೀಕ್ಷೆ ಅಂದ್ರೆ, 100 ಜನ ಈ ಪರೀಕ್ಷೆಯನ್ನ ಬರೆದ್ರೆ ಕೇವಲ 30 ಜನ ಪಾಸ್ ಆಗ್ತಿದ್ರಂತೆ. ಅಷ್ಟು ಕಷ್ಟವಾದಂತ ಪರೀಕ್ಷೆ ಇದಾಗ್ತಿತ್ತಂತೆ. 30 ಜನ ಪಾಸ್ ಆದ್ರೆ ಉಳಿದಂತವರು ನಿರಾಸೆಯಿಂದ ತೆರಳ್ತಿದ್ರು. ನಳಂದ ವಿಶ್ವವಿದ್ಯಾನಿಲಯದ ಶಿಕ್ಷಣ ಭಾಷೆ ಸಂಸ್ಕೃತವಾಗಿತ್ತು. ಪ್ರತಿಯೊಬ್ಬನೂ ಕೂಡ ಸಂಸ್ಕೃತದಲ್ಲೇ ಶಿಕ್ಷಣ ಪಡಿಬೇಕಾಗಿತ್ತು. ಇಲ್ಲಿ ಗಣಿತ, ತತ್ವಶಾಸ್ತ್ರ, ಖಗೋಳಶಾಸ್ತ್ರ, ಸಂಸ್ಕೃತ, ವಿಜ್ಞಾನ, ಔಷಧ, ಆಯುರ್ವೇದ ವಿಷಯಗಳನ್ನ ಕಲಿಸ್ತಾ ಇದ್ರು. ಸ್ತ್ರೀಯರಿಗೂ ಕೂಡ ಪ್ರವೇಶಾತಿ ಇತ್ತು ಈ ಒಂದು ವಿಶ್ವವಿದ್ಯಾನಿಲಯದಲ್ಲಿ. ಅಂದು ಈ ವಿವಿಯಲ್ಲಿ 10,000 ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡ್ತಿದ್ರು. 10,000 ವಿದ್ಯಾರ್ಥಿಗಳಿಗೆ 2,000 ಶಿಕ್ಷಕರಿದ್ದರು. ಅಂದರೆ 5 ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕ ಇರ್ತಿದ್ದ. ಗೌತಮ ಬುದ್ಧನೂ ಕೂಡ ತನ್ನ ಜೀವಿತಾವಧಿಯಲ್ಲಿ ಇಲ್ಲಿ ಓಡಾಡಿದ್ರು ಎನ್ನುವಂಥದ್ದು ಒಂದು ಮಾಹಿತಿ ದೊರೆಯುತ್ತೆ. ಹಾಗೂ ಅಶೋಕ ಈ ಸ್ಥಳದಲ್ಲಿ ಒಂದು ಸ್ತೂಪವನ್ನು ಕೂಡ ನಿರ್ಮಿಸಿದ್ರು. ಮುಂದೆ ಬಂದಂತ ಗುಪ್ತರ ದೊರೆ ಒಂದನೇ ಕುಮಾರಗುಪ್ತ ನಳಂದ ವಿವಿಯನ್ನ ನಿರ್ಮಾಣ ಮಾಡಿದ. ವೈದಿಕ ದೊರೆಗಳಿಂದ ನಿರ್ಮಾಣವಾದಂತ ಈ ವಿವಿ ಮುಂದೆ ಬೌದ್ಧ ಧರ್ಮದ ಪ್ರಭಾವದಿಂದ ಬುದ್ಧನ ತತ್ವಗಳು ಹಾಗೂ ಬೋಧನೆಗೆ ಪ್ರಸಿದ್ಧಿ ಪಡೆದು ಟಿಬೆಟ್, ಚೀನಾ ಸೇರಿದಂತೆ ಜಗತ್ತಿನ ನಾನಾ ಭಾಗದ ಹೀನಯಾನಿಗಳ ಮತ್ತು ಮಹಾಯಾನಿಗಳ ಸೆಳೆತಕ್ಕೆ ಕಾರಣವಾಯಿತು. ಚೀನಾದಿಂದ ಬಂದ ಬೌದ್ಧ ಸನ್ಯಾಸಿ ಯುಎನ್ ಸಾಂಗ್, ಇವನನ್ನ ಪ್ರವಾಸಿಗರ ರಾಜ ಎಂತಲೇ ಕರೆಯುತ್ತೇವೆ. ಈತ ನಳಂದ ವಿವಿಯಲ್ಲಿ 2 ವರ್ಷ ವಿದ್ಯಾರ್ಥಿಯಾಗಿ ಹಲವು ವರ್ಷ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸಿದ್ದ. ಯುಎನ್ ಸಾಂಗ್ ತನ್ನ ಸಿಯುಕಿ ಎನ್ನುವಂತ ಕೃತಿಯಲ್ಲಿ ನಳಂದ ವಿವಿಯ ಅಂದ ಚಂದ ಮತ್ತು ವಿವಿಯ ಕೆಂಪು ಇಟ್ಟಿಗೆಯ ಕಟ್ಟಡಗಳು ಮೋಡವನ್ನು ಚುಂಬಿಸುವುದರ ಬಗ್ಗೆ ಮಾಹಿತಿ ನೀಡ್ತಾನೆ. ಯುಎನ್ ಸಾಂಗ್ ಹೇಳುವಂತೆ, ನಾನು ನಳಂದ ವಿವಿಗೆ ಭೇಟಿ ಕೊಟ್ಟಾಗ ನಳಂದ ವಿವಿಯ ದ್ವಾರಪಾಲಕನ ಜ್ಞಾನಕ್ಕೆ, ಅಂದ್ರೆ ವಾಚ್ಮ್ಯಾನ್ ಜ್ಞಾನಕ್ಕೆ ಮರುಳಾದೆ. ಆತ ಎಷ್ಟು ಬುದ್ಧಿಶಕ್ತಿಯನ್ನ ಹೊಂದಿದ್ದ ಅಂದ್ರೆ ಅಲ್ಲಿದ್ದಂತ ಸಂಸ್ಕೃತ ಭಾಷೆಯನ್ನ ಕಲಿತು ಆತನೂ ಕೂಡ ಜ್ಞಾನವಂತನಾಗಿದ್ದ. ದೇಶ ವಿದೇಶಗಳಿಂದ ಬಂದಂತ ಎಲ್ಲರೂ ಕೂಡ ಸಂಸ್ಕೃತವನ್ನ ಕಲಿತು ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಿ ವಿವಿಯಲ್ಲಿದ್ದಂತ ಅನೇಕ ಪುಸ್ತಕಗಳನ್ನ ಭಾಷಾಂತರಿಸಿ ಗರ್ವದಿಂದ ತಮ್ಮ ನಾಡಿಗೆ ತೆರಳುತ್ತಿದ್ರು. ಈ ಯುಎನ್ ಸಾಂಗನು ಭಾರತದಿಂದ ಕ್ರಿಸ್ತಶಕ 645ರಲ್ಲಿ ಚೀನಾಗೆ ತೆರಳುವಾಗ ನಳಂದ ವಿವಿಯ ಅನೇಕ ಪುಸ್ತಕಗಳನ್ನ ಕುದುರೆ ಮೇಲೇರಿ ತನ್ನೊಂದಿಗೆ ಕೊಂಡೊಯ್ದಿದ್ದ. ಪಾಹಿಯಾನ್ ಎಂಬಂತ ಮತ್ತೊಬ್ಬ ಇತಿಹಾಸಕಾರನು ತನ್ನ ಗೋಕೋಕಿ ಎನ್ನುವ ಕೃತಿಯಲ್ಲಿ ನಳಂದ ವಿವಿಯ ಬಗ್ಗೆ ಉಲ್ಲೇಖ ಮಾಡ್ತಾನೆ. ಹೀಗೆ ವಿದ್ಯಾಕಾಶಿಯಾಗಿ ಆಗರ್ಭ ವಿದ್ಯಾ ಶ್ರೀಮಂತಿಕೆಯಿಂದ ಮೆರೆಯುತ್ತಿದ್ದಂತ ನಳಂದ ವಿವಿಗೆ ವರ್ಧನ ಮನೆತನದ ಹರ್ಷವರ್ಧನನು 300 ಹಳ್ಳಿಗಳನ್ನ ದಾನವಾಗಿ ಬಿಟ್ಟುಕೊಟ್ಟಿರ್ತಾನೆ. ಮುಂದೆ ಬಂದಂತ ಪಾಲದೊರೆಗಳು ಕೂಡ ನಳಂದ ವಿವಿಯ ಪಾಲನೆ ಪೋಷಣೆ ಮಾಡಿರುತ್ತಾರೆ. ಹೀಗೆ 700 ವರ್ಷಗಳ ಕಾಲ ಜ್ಞಾನ ದೀಪವನ್ನ ಹೊತ್ತಿ ಉರಿಸಿದಂತ ನಳಂದ ವಿಶ್ವವಿದ್ಯಾನಿಲಯ ಜಗತ್ತಿನ ಮೊಟ್ಟ ಮೊದಲ ವಸತಿ ಸಹಿತ ವಿಶ್ವವಿದ್ಯಾನಿಲಯ ಎಂಬುದು ಭಾರತೀಯರ ಒಂದು ಹೆಮ್ಮೆ. ಆಧುನಿಕ ಪದ್ಧತಿಯಂತೆ ಉಪನ್ಯಾಸ, ಪ್ರಶ್ನೋತ್ತರ, ಚರ್ಚೆಗಳ ಮುಖಾಂತರ ವಿದ್ಯಾರ್ಥಿಗಳ ಜ್ಞಾನ ಸಂಪಾದನೆಯ ಕೇಂದ್ರ ಸ್ಥಾನವಾಗಿತ್ತು ನಳಂದ ವಿಶ್ವವಿದ್ಯಾನಿಲಯ. ಇಲ್ಲಿ ವಿವಿಯ ಮುಖ್ಯಸ್ಥರನ್ನ ಪಂಡಿತರು ಎಂದು ಕರೆಯುತ್ತಿದ್ರು. ಪ್ರಮುಖ ಪ್ರಾಧ್ಯಾಪಕರು ಧರ್ಮಪಾಲ, ಶೀಲಭದ್ರ ಆಗಿರ್ತಾರೆ. ನಳಂದ ವಿಶ್ವವಿದ್ಯಾನಿಲಯದ ಕಡೆಯ ಪ್ರಾಧ್ಯಾಪಕರು ಬುದ್ಧಕೀರ್ತಿ 12ನೇ ಶತಮಾನದ ಕೊನೆಯ ಪ್ರಾಧ್ಯಾಪಕರಾಗಿರ್ತಾರೆ. ನಳಂದ ವಿವಿಯ ಗ್ರಂಥಾಲಯವನ್ನ ಧರ್ಮಗಂಜ್ ಎಂದು ಕರೆಯುತ್ತೇವೆ. ಗ್ರಂಥಾಲಯವು 3 ಅಂತಸ್ತಿನಿಂದ ಕೂಡಿರುತ್ತೆ. ಇಲ್ಲಿನ ಗ್ರಂಥಾಲಯವನ್ನ ರತ್ನೋವಧಿ, ರತ್ನರಂಜಕ, ರತ್ನಸಾಗರ ಎಂಬ 3 ಅಂತಸ್ತಾಗಿ ವಿಭಾಗಿಸಲಾಗಿತ್ತು. ಈ ಗ್ರಂಥಾಲಯದಲ್ಲಿ ಅಂದೇ ನಕಲು ಮಾಡುವ ಪ್ರತ್ಯೇಕ ಶಾಖೆ ಇತ್ತು ಎಂಬುದು ಆಶ್ಚರ್ಯಕರ ಸಂಗತಿ. ಈ ರೀತಿಯಾಗಿ 700 ವರ್ಷಗಳ ಕಾಲ ಇತಿಹಾಸದಲ್ಲಿ ಛಾಪನ್ನ ಮೂಡಿಸಿದ ನಳಂದ ವಿವಿಯ ಮೇಲೆ ಪಾಪಿಗಳ ಕಣ್ಣು ಬಿದ್ದೇ ಬಿಡ್ತು. ಕ್ರಿಸ್ತಶಕ 1197ರಲ್ಲಿ ಮಧ್ಯ ಏಷ್ಯಾದಿಂದ ಬಂದ ಮಹಮ್ಮದ್ ಗೋರಿಯ ದಂಡನಾಯಕನಾದ ಬಕ್ತಿಯಾರ್ ಖಿಲ್ಜಿ ನಳಂದ ವಿವಿಯ ಸಂಪತ್ತನ್ನ ದೋಚಲು ಮತ್ತು ಇಸ್ಲಾಂ ಧರ್ಮವನ್ನ ಹರಡುವ ಉದ್ದೇಶದಿಂದ ನಳಂದ ವಿವಿಗೆ ಬೆಂಕಿಯನ್ನ ಇಡ್ತಾನೆ.
ನಂಬ್ಲಿಕ್ಕಿಲ್ಲ, ನಳಂದ ವಿವಿಗೆ ಬೆಂಕಿ ಇಟ್ಟಾಗ ಅಲ್ಲಿದ್ದ ಪುಸ್ತಕದ ರಾಶಿ ಎಷ್ಟಿತ್ತಂದ್ರೆ ನಳಂದ ವಿವಿ 3 ತಿಂಗಳುಗಳ ಕಾಲ ಹೊತ್ತಿ ಉರಿತಂತೆ. ಅಷ್ಟು ಅಗಾಧತೆಗೆ, ವಿದ್ಯಾ ಶ್ರೀಮಂತಿಕೆಗೆ ನಳಂದ ವಿವಿ ಪ್ರಸಿದ್ಧಿ ಪಡೆದಿತ್ತು. ಇಲ್ಲಿದ್ದ ಕೆಲವೊಂದು ಪುಸ್ತಕವನ್ನ ಅನೇಕರು ಟಿಬೆಟ್ಗೆ ಕೊಂಡೊಯ್ದಿದ್ರು. ಇಂದಿಗೂ ನಳಂದಾದ ಬೌದ್ಧ ಧರ್ಮದ ಬಗ್ಗೆ ಸಾರುವ ಪುಸ್ತಕಗಳು ಟಿಬೆಟ್ನ ಯಾರ್ಲಾಂಗ್ ಮ್ಯೂಸಿಯಂನಲ್ಲಿದ್ದು, ಇದು ಭಾರತದಿಂದ ಬಳುವಳಿಯಾಗಿ ಬಂದದ್ದು ಎಂದು ಟಿಬೆಟ್ನ ಧರ್ಮಗುರು ಆದಂತ ದಲೈ ಲಾಮಾರವರು ಯಾವಾಗ್ಲೂ ನೆನಪಿಸ್ಕೊಳ್ತಿರ್ತಾರೆ. ಇಷ್ಟಾದ್ರೂ ನಳಂದ ಬಳಿ ಇರುವ ಊರಿಗೆ ಇಂದಿಗೂ ಬಕ್ತಿಯಾರ್ಪುರ್ ಎನ್ನುವ ಹೆಸರು ಇದೆ. ಯಾಕೆ ಇದನ್ನ ಬದಲಾಯಿಸಿಲ್ಲ ಎನ್ನುವುದು ಇಂದಿಗೂ ಕೂಡ ಪ್ರಶ್ನೆಯಾಗಿದೆ. 1861ರಲ್ಲಿ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ ಸಂಶೋಧನೆ ಮಾಡಿ ಜಗತ್ತಿನ ಪುರಾತನ ವಿವಿ ನಳಂದಾವನ್ನ ಪತ್ತೆ ಹಚ್ಚಿ ಉತ್ಖನನವನ್ನ ಆರಂಭಿಸ್ತಾರೆ. ಪುರಾತನ ನಳಂದ ವಿವಿಯಲ್ಲಿ ದೊರೆತ ಪಳೆಯುಳಿಕೆಗಳಿಂದ ಆಧುನಿಕ ನಳಂದ ವಿವಿಯನ್ನು ಹಳೆಯ ನಳಂದ ವಿವಿಯಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ 455 ಎಕರೆಯಲ್ಲಿ ಕೆಂಪು ಇಟ್ಟಿಗೆಯಲ್ಲೇ ಭಾರತ ಸರ್ಕಾರ ನಿರ್ಮಿಸಿದ್ದು, ಇಲ್ಲಿ ಪ್ರಸ್ತುತ ಅನೇಕ ವಿದೇಶಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಇತಿಹಾಸ, ತರ್ಕಶಾಸ್ತ್ರ, ವೈದ್ಯಕೀಯ ವಿಷಯಗಳನ್ನ ಅಭ್ಯಾಸ ಮಾಡುತ್ತಿದ್ದಾರೆ. ಆಧುನಿಕ ನಳಂದಾವು ಒಂದು ವಸತಿ ಸಹಿತ ವಿದ್ಯಾ ಕೇಂದ್ರವಾಗಿದ್ದು, ಮತ್ತಷ್ಟು ಮಗದಷ್ಟು ಅಭಿವೃದ್ಧಿ ಹೊಂದಿ ಹಳೆಯ ವಿದ್ಯಾಕಾಶಿ ನಳಂದಾದಷ್ಟೇ ಪ್ರಸಿದ್ಧಿ ಹೊಂದಲಿ. ಪ್ರಾಚೀನ ಭಾರತದಲ್ಲಿದ್ದಂತ ನಳಂದ ವಿವಿ ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧತೆಗೆ, ಶ್ರೇಷ್ಠತೆಗೆ ಹೆಸರುವಾಸಿಯಾಗಿತ್ತು ಎನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನ ಹೆಮ್ಮೆ. ಆದರೆ ಇಂದು ಪ್ರಪಂಚದ ಟಾಪ್ ಯೂನಿವರ್ಸಿಟಿಗಳ ಪಟ್ಟಿಯಲ್ಲಿ ಭಾರತದ ಒಂದು ಯೂನಿವರ್ಸಿಟಿಗಳು ಕೂಡ ಇಲ್ಲ ಅನ್ನುವಂಥದ್ದು ಭಾರತೀಯರಿಗೆ ಬೇಸರದ ಸಂಗತಿಯಾಗಿದೆ. ಎತ್ತ ಸಾಗುತ್ತಿದೆ ನಮ್ಮ ಶಿಕ್ಷಣ ಎಂಬುದು ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತಿದೆ. ನೀವೇನಾದ್ರೂ ಬಿಹಾರಕ್ಕೆ ಭೇಟಿ ನೀಡಿದ್ರೆ ನಳಂದ ವಿಶ್ವವಿದ್ಯಾನಿಲಯವನ್ನ ಹೋಗಿ ಒಂದು ಬಾರಿ ನೋಡಿ ಬನ್ನಿ. ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೂಡ ಅಶ್ವಿನಿ ವಿಶ್ವನಾಥ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುವಂತ ಬೆಲ್ ಐಕಾನ್ ಅನ್ನ ಒತ್ತಿ. ನಾನು ನಿಮ್ಮ ಅಶ್ವಿನಿ ವಿಶ್ವನಾಥ್. Thank you.